ಹೀರೋ ಹೀರೋ ನನಗಿಲ್ಲಿ ರಿಯಲ್ ಹೀರೋ, ಯಾರೋ ಯಾರೋ ನನ್ನ ಇಲ್ಲಿ ಗೆಲ್ಲೋರ್ ಯಾರೋ. ನಾ ಆರು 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 ಮುಗ, ನಾ ಆರು ಮುಗ.
ಅಂಬಿಯಣ್ಣ, CM ಸಾಹೇಬರು ಏನಾದ್ರು ಕಾಲ್ ಗೀಲ್ ಮಾಡಿದ್ರನ್ರಿ?
ಮಾತಾಡಿಲ್ಲ ಅಂತ ಹೇಳಿದ್ನಲ್ಲ.
ಹುಗ್ಗು ನಿನ್ನ ಮಂಜಾಳ ಆಗ್ಲಿ, ಹಂಗಿದ್ರೆ ಹಾಳಾಗಿ ಹೋಗ್ಲಿ ಬಿಡ್ರಿಪ್ಪ.
ಹೇಳ್ಕೊಳಕ್ಕಾಗ್ತಾ ಇಲ್ಲ ಮಚ್ಚ, ತಡ್ಕೊಳಕ್ಕಾಗ್ತಾ ಇಲ್ಲ ಮಚ್ಚ.
ಎಲ್ಲ ಮುಗಿದ್ ಹೋದ್ಮೇಲೆ ಏನ್ ಮಾಡೋದೈತ್ರಿ?
ನನ್ ಕೈ ಸಿಕ್ಕೋ ಬ್ರಹ್ಮ, ಜಾಲಾಡ್ಬಿಡ್ತೀನಿ ಜನ್ಮ, ನಮ್ ಯಾಕೆ ಹಿಂಗ್ ಕಾಡ್ತೀಯೋ ಸುಮ್ ಸುಮ್ನೆ.
ಏನು ಪ್ರಯೋಜನ ಇಲ್ಲ, ಹೋಗ್ಲಿ ಬಿಡ್ರಿಪ್ಪ.
ಮಾತಾಡಬೇಕಾಗಿತ್ತು ಅಂತ ನಾನು ಹೇಳ್ತಾ ಇರೋದು.
ಬಾಳು ಅಂದ್ರೆ ಏನು ಅಂತ ಹೇಳಲೆ, ಮೆಡಿಸನ್ನೇ ಇಲ್ದೆ ಇರೋ ಕಾಯಿಲೆ ಇಲ್ಲಿಲ್ಲ ಯಾರು.
ಓ, ಹಂಗಿದ್ರ ಈ ನಿಮ್ಮನ್ನ ತೆಗೆಯೋದಕ್ಕಿಂತ ಮೊದ್ಲ ಮಾಡ್ಬೇಕಿತ್ತು ಅವ್ರ ಕಾಲ ಅಂತಂತೀರಿ ನೀವು. ಏನಂತ ಮಾಡ್ಬೇಕಿತ್ರಿ ಅವರು?
ಬರೀ ನೀನು ಬೇರೆಯವ್ರು ನೋಡಪ್ಪ, 3 ವರ್ಷ ಮಾಡಿದ್ದೀನಿ ನಿನ್ನ, ಸಂತೋಷ, ಬೇರೆಯವ್ರಿಗೆ ಅವಕಾಶ ಮಾಡ್ಕೊಳಪ್ಪ ಅಂದರೆ ಸಂತೋಷ.
ಅದು ದೊಡ್ಡ ತಪ್ಪು ಅಂತ ನಿಮ್ಮ ಅಭಿಪ್ರಾಯ.
ಅದು ಒಂದು ಕುರ್ಚಿಗೆ ಬೆಲೆ ಅಲ್ವೇನ್ರಿ?
ಇಲ್ಲ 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 ಬಿಡ್ರಿ, ಯಾವ ಕುರ್ಚಿ ಆದ್ರೂ ಅದಕ್ಕೆ MRP ಬೆಲೆ ಇದ್ದ ಇರ್ತೈತಿ. ಹೌದು, ಈ CM ಸಾಹೇಬರು ಯಾಕೆ ಹಿಂಗ್ ಮಾಡಿದ್ರು ಅಂತ.
ಯಾವ ಥರ ಏನೇ ಡಿಕ್ಟೇಟ್ರಾ ಹಿಟ್ಲರ ಹಿಟ್ಲರ ಹಿಟ್ಲರ?
ಏನೇ ಆದ್ರೂ don't worry, don't worry, don't worry. ಯಾರೇ ಸಿಕ್ರು ಹಲ್ಲು ಕಿರಿ, ಹಲ್ಲು ಕಿರಿ. ಸಕ್ಕರೆ ತಿಂದು ನೀರು ಕುಡಿ, ಲೋಟ ವಾಪಸ್ ಇಟ್ಟು ನಡಿ.
ಅಲ್ರಿ, ಕಾಂಗ್ರೆಸ್ನ್ಯಾಗ ಹಿಟ್ಲರ್ ಗಿಟ್ಲರ್ ಅಂತ ಯಾರು ನಡೆಯಂಗಿಲ್ರಿಪ್ಪ. ಅಲ್ಲಿ ಒಬ್ಬರ ಬಾಸ, ಯಾರು ಕೆಮ್ಮಂಗಿಲ್ಲ ಉಳ್ದವ್ರು. ಬಟ್ ಇವ್ರ ವಿಷಯದಲ್ಲಿ ಯಾಕದು ಹಂಗಾಗ್ಲಿಲ್ಲ?
ಮಾತಿಲ್ಲದ ಈ ಮೌನ, ಹನಿಯಿಲ್ಲದ ಈ ನಯನ, ಜೊತೆಯಾಗಿ ಇಂದು ನನ್ನ ಕಾಡಿದೆ.
ನಿಮಗ್ ಗೊತ್ತಿಲ್ಲ ಅಂದ್ರೆ ನಾನಿಲ್ಲಿ ಹೇಳ್ತೇನೆ ಕೇಳ್ರಿ. ಯಾಕಂದ್ರೆ ದೇಶದಾಗೆ ಕಾಂಗ್ರೆಸ್ ಪಕ್ಷ ಆಡಳಿತ ಆಗಿರೋದು ಇದ ಒಂದು ರಾಜ್ಯದಾಗ್ರಿಪ್ಪ. ಏನಾರ ಹೆಚ್ಚು ಕಡಿಮೆ ಆಗಿ ಇಲ್ಲಿ ಹೋದ್ಗಿದ್ರೆ ಮುಗೀತು ನಮ್ಮ ಕತೆ ಅಂತೇಳಿ ಹೈಕಮಾಂಡ್ ಸುಮ್ಕ ಅದಾರ.
ಚಾನ್ಸೇ ಇಲ್ಲ.
ಹಂಗಂತೀರಾ? ಅಲ್ರಿ, ಮತ್ತೆ ನಾನು ಉಗ್ರಪ್ಪ ಅವ್ರನ್ನ ಕೇಳಿದೆ, ಅವ್ರನ್ನ ಕೇಳಿದೆ, ಇವ್ರನ್ನ ಕೇಳಿದೆ, ಎಲ್ಲರೂ ಕೇಳಿದೆ, ಅದೇ ಮಾತು ಹೇಳಿದ್ರು ಅವರು.
ಅದು ಅವ್ರು ಕೇಳಿ, ನನ್ ಕೇಳಿದ್ರೆ.
ಅಲ್ರಿ, ಈ ಸಿದ್ದರಾಮಯ್ಯನವರನ್ನ ಗೆಲ್ಲಿಸಿದ್ದು ನೀವ ಅಂತ ಅದ್ರ ಕತೆನ ಸ್ವಲ್ಪ ಡೀಟೇಲ್ ಆಗಿ ಹೇಳ್ರಿ ನೋಡೋಣ.
ನನ್ನ ಮೇಡಮ್ ಆವಾಗ ನನಗೆ ಸೆಂಟ್ರಲ್ ಮಿನಿಸ್ಟರ್ ಮಾಡಿದ್ರು.
ಓಕೆ.
ಮೇಡಮ್ಗೆ ಹೋಗಿ ನೀವು ನನಗೊಂದು ಕೊಟ್ಟಿದ್ದೀರ ಸ್ಥಾನ, ನಿಮ್ಗೆ ಅದಕ್ಕೊಂದು ಗಿಫ್ಟ್ ಕೊಡ್ತೀನಿ, ಸಿದ್ದರಾಮಯ್ಯನವ್ರನ್ನ ಗೆಲ್ಸ್ಕೊಂಬರ್ತೀನಿ ಅಂತ ಕೇಳೋದು ಬಂದೆ ನಾನು.
ಯಾರ ಹತ್ರ? ಮೇಡಮ್ ಹತ್ರ.
ಮೇಡಮ್ ಹತ್ರ.
ಓಕೆ, ಅಲ್ಲಿ ಹಂಗೆ ಗೆಲ್ಲಿಸ್ತೀನಿ ಅಂತ ಹೇಳಿ ಬಂದ್ಮೇಲೆ ಇಲ್ಲಿ ಏನೇನ್ ಮಾಡಿದ್ರಿ?
ಮನೆ ಮನೆಗೆ ಹೋಗಿ ನೀವು ಕೂತ್ಕೊಂಡು ಸಿದ್ದರಾಮಯ್ಯವ್ರಿಗೆ ಓಟ್ ಹಾಕಿ ಅಂತ ಹೇಳ್ದೆ ನಾನು.
ಹಾಂ,
ಹೋಗಾದಿ ಅಂತ ಊರಿಗೆ ಒಂದು ಬಾವುಟನ ಒಳಗೆ ಸೇರಿಸಿರಲಿಲ್ಲ.
ಯಪ್ಪ ಯಪ್ಪ. ಆಮೇಲೆ
ನಾನು ಹೋಗಿ ನಾನು ನೋಡಿ ಜಾತಿ ಹೆಸರು ಹೇಳ್ಕೊಂಡು ಹೋದೆ ನಾನು.
ನನ್ನ ಹೆಸರು ಅಂಬರೀಷಪ್ಪ, ನನ್ನ ಮಗನ ಹೆಸರು ಅಭಿಷೇಕ್ ಗೌಡ ಕಡೆಯ, ಗೌಡ ಕಡೆ ಅಂತ ಜಾತಿ ಹೆಸರು ಹೇಳ್ಕೊಂಡು ಅದು ಸೇರಿಸಿರಲಿಲ್ಲ ಇವ್ರನ್ನ.
ತರ ತರ ಹಿಡಿಸಿದೆ ಮನಸ್ಸಿಗೆ ನೀನು, ಹಗಲಲೆ ಮುಳುಗಿದೆ ಕನಸಲಿ ನಾನು.
ನೋಡ್ರಿಪ್ಪ, ಆ ಊರ್ ಜನರು ಅವತ್ತು ಒಳ್ಳೆ ಕೆಲಸ ಮಾಡಿದ್ರು. ನೀವು ಅವತ್ತು ಸುಮ್ಮನೆ ಇದ್ಬಿಟ್ಟಿದ್ದೆ ಅಂದ್ರೆ ಇವತ್ತು ನಿಮಗೆ ಹಿಂಗೆ ಆಗ್ತಿರ್ಲಿಲ್ಲ. ಇವತ್ತು ಏನಾತ್ರಿ, ಇವತ್ತು ನಿಮ್ಮನ್ನ ಲಿಸ್ಟಿಂದ ಹೊರಗೆ ಇಟ್ಬಿಟ್ರಿ ಇವರು. ಅಲ್ರಿ, ನಿಮ್ಮ ವಿಚಾರದಲ್ಲಿ ಏನಾದ್ರೂ ಕೆಲವರು ಕುತಂತ್ರ ಗಿತಂತ್ರ ಏನಾರ ಮಾಡ್ಯಾರಂತೀರ್ನ?
ಕುತಂತ್ರ ಮಾಡಿದವರು ಯೋಚನೆ ಮಾಡ್ಬೇಕಾ, ಮುಖ್ಯಮಂತ್ರಿ ಆದವರು ಯೋಚನೆ ಮಾಡ್ಬೇಕಾ?
ಅಲ್ಲ, CM ಸಾಹೇಬ್ರು ಮಾಡ್ಬೇಕಿತ್ತು ಅದು ನಿಜ. ಆದ್ರೆ ನಂಗನ್ಸುತ್ತೆ ಈ ರಮ್ಯಾ ಮೇಡಮ್ ಏನಾದ್ರು ಅಂತ.
ಇಲ್ಲ ಪಾಪ, ಹುಡುಗಿನ ಯಾಕ್ರಿ ತರ್ತೀರಾ? ಅಯ್ಯೋ, ಅವಳಿಗೆ ಏನು ಮಾಡೋಕ್ಕಾಗತ್ತೆ?
ಅವ್ರೇನು ಮಾಡಿಲ್ಲ ಅಂತೀರಾ? ಏನಾಗಲ್ಲ ಅಂತೀರಲ್ರಿಪ್ಪ ಅವ್ರ ಕೈಲೇ?
ಮುಖ್ಯಮಂತ್ರಿನ ಇಲ್ಲ ಪ್ರಧಾನಮಂತ್ರಿನ ಏನು?
ಅಂಬಿ ಅಣ್ಣ, ಆದ್ರೂ ಹೋಗ್ಲಿ ಬಿಡ್ರಿಪ್ಪ, ಆಗೋದು ಆಗೋಯ್ತು, ಹೋಗೋದು ಹೋಗೋಯ್ತು, ಇನ್ಮೇಲಾದ್ರೂ ಸಮಾಧಾನ ಮಾಡ್ಕೊಂಡ್ಬಿಡ್ರಿ.
ನಾವೇನು ಚಪ್ಪಲಿನ ಕಾಲಲ್ಲಿ ಹಾಕ್ಬಿಟ್ಟು ಬಿಸಾಕಕ್ಕೆ ಬೇಕಾದಾಗ ಹಾಕೊಳ್ಳೋಕ್ಕೆ
ಯಾವ ಕಾಂಟೆಕ್ಸ್ಟ್ನಲ್ಲಿ ಹೇಳಿದಾರೋ ಗೊತ್ತಿಲ್ಲ. ಅವ್ರ ಜೊತೆ.
ಕೆಲವೊಮ್ಮೆ ಕೆಲವೊಂದು ತಿಳ್ಕೋಬೇಕಾಯ್ತದೆ,
ಛೇ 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 ಛೇ, ನೀವು ದೊಡ್ಡವ್ರಿಪ್ಪ, ಹಿರಿಯರು ಅಂತ ಮಾತಾಡಬಾರ್ದ್ರಿ.
ಅಷ್ಟು ಆ ಘನತೆ ಗೌರವ ಇಲ್ಲ ನಮಗಿದೆ. ನಮ್ಮದೇ ಆದ ಒಂದಿದು ಇದೆ. ನಾವು ಯಾವುದಕ್ಕೂ ಅಧಿಕಾರಕ್ಕೆ ನಾವು ಹೋಗಿ ಕೇಳಿದ್ನ ಅಥವಾ ಲಾಬಿ ಮಾಡಿದ್ನ, ಏನು ಮಾಡಿದ್ದೆ?
ಅವಕ್ಕೆಲ್ಲ ರಿಪ್ಲೈ ಮಾಡಲ್ಲ ನಾನು.
ಇಲ್ಲ ಅಂದ್ರೆ ಮರ್ಯಾದೆ ಕಳ್ಕೋಬೇಕಾಯ್ತದೆ.
ಹೋಗ್ಲಿ ಬಿಡ್ರಿಪ್ಪ, ಇಲ್ಲಿವರೆಗೂ ನಿಮ್ಮನ್ನು ಸಮಾಧಾನ ಮಾಡೋಣ ತುಂಬಾ ಪ್ರಯತ್ನ ಪಟ್ಟೆ, ಆದ್ರೆ ಅದು ಆಗ್ಲಿಲ್ಲ. ಕಾಗುಡ್ಜಿ, ಅಂಬಿ ಅಣ್ಣ ಸಿಕ್ಕಾಪಟ್ಟೆ ಕೋಪದಾಗ ಮಾತಾಡಿದ್ರಿಪ್ಪ.
ನಾವು ಶಾಸಕರಾಗಿದ್ವಿ, ಮಂತ್ರಿಯಾಗಿದ್ವಿ.
ಓಕೆ
ಮಂತ್ರಿ ಆದಾಗ ಭಾಳ ಖುಷಿಯಾಗಿ ಲಗ್ಗೆ ಹಾಕೋದು, ಮಂತ್ರಿ ಬೇಡ ಅಂತ ಬಿಟ್ಟಾಗ ಬೇರೆ ರೀತಿ ಹೇಳೋದೆಲ್ಲ ಮಾಡಬಾರ್ದು. ಒಂದು ಪಕ್ಷದಲ್ಲಿದ್ದೀವಿ, ಮಂತ್ರಿ ಪದವಿ ಅಂದರೆ ಹೇಳಿ ಎಲ್ಲರಿಗೂ ಕೊಡೋಕ್ಕಾಗತ್ತಾ?
ಓಕೆ,
ಒಂದು 30-35 ಜನಕ್ಕೆ ಕೊಡ್ತಾರೆ ಅಷ್ಟೇ, ಜಾಸ್ತಿ ಅಂದರೆ ಬಾಕಿ ಯಾರೆಲ್ಲ ಹಾಗೆ ಇರಲ್ಲ. ಆದ್ದರಿಂದ ಆ ರೀತಿ ಮಾಡಬಾರ್ದು.
ಅದೆಲ್ಲ ಇರ್ಲ್ರಿಪ್ಪ. ಅಂಬಿ ಅಣ್ಣ ಹೆಂಗ್ ಹಿಗ್ಗಾ ಬುಗ್ಗ ಮಾತಾಡಿದ್ರು ಗೊತ್ತಾ ಸೇಮ್ ಸಾಹೇಬ್ರಿಗೆ?
ಬೇರೆ ಆ ಥರ ಯಾರೋ ಹೇಳ್ತಾರೆ, ಯಾಕೆಂದರೆ ಗೊತ್ತು ಅವ್ರು ಮಂಡ್ಯದವರು, ಆ ಮಂಡ್ಯ ಭಾಷೆ ಭಾಳ ಚೆನ್ನಾಗಿ ಬರುತ್ತೆ. ಅಲ್ಲಿ ಕಂಡ್ಲಾ ಇಲ್ಲಿ ಕಂಡ್ಲಾ ಅಂತ ಇದೆ, ನನಗೂ ಗೊತ್ತಿದೆ. ಹಂಗೆ ಹೇಳ್ತಾರೆ ಯಾರು
ಹೇಳ್ಬಾರ್ದಿತ್ತಂತೀರ?
ಹೇಳಬಾರದು.
ಬಿಗ್ ಬಾಸ್, ನೀವು ನಿನ್ನೆ ಯಾರು ಯಾರನ್ನ ಭೇಟಿ ಮಾಡಿದ್ರಿ?
ನಾನು ಯಾರಿಗೂ ಭೇಟಿ ಮಾಡಿಲ್ಲ.
ಸುಳ್ಳು, ನೀವು ಶ್ರೀನಿವಾಸ್ ಪ್ರಸಾದ್ ಅವ್ರನ್ನ ಭೇಟಿ ಮಾಡಿದ್ದು ನಂಗೆ ಗೊತ್ತಾಗಿದೆ.
ನಿನ್ನೆ ಶ್ರೀನಿವಾಸ ಪ್ರಸಾದ್ ಅವ್ರನ್ನ ದೂರವಾಣಿ ಮುಖೇನ ಮಾತನಾಡಿದ್ದು ಸತ್ಯ.
ಓ, ಅಂದ್ರೆ ಅದು ಭೇಟಿ ಆಗಂಗಿಲ್ಲ ಕಾಲ್ ಮಾಡಿದ್ರೆ. ಓಕೆ, ಕಾಲ್ ಮಾಡಿ ಏನ್ ಮಾತಾಡಿದ್ರಿ ರೀಪಾ?
ಮನಸ್ಸಲ್ಲಿ ಸ್ವಲ್ಪ ದುಗುಡ ಇತ್ತು.
ಓಕೆ,
ನಮ್ಮ ದೃಷ್ಟಿ ಮಾಧ್ಯಮಗಳಲ್ಲಿ ನೋಡಿದ ಮೇಲೆ ಅಷ್ಟೊಂದು ಮನಸ್ಸಿಗೆ ನೋವು ಮಾಡ್ಕೋಬಾರ್ದು, ಆರೋಗ್ಯ ಸುಧಾರಣೆ ಮಾಡಿಕೊಳ್ಳಿ ನೀವು ಅಂತ ಹೇಳಿ ಮಾತು ಹೇಳಿದ್ದು ಸತ್ಯ.
ಅಲ್ರಿಪಾ, ನಿಮ್ಮ ಪಕ್ಷದವ್ರು ಬೇಜಾರಾಗಿ ಗೊಡೋ ಅಂತ ಕಣ್ಣೀರು ಹಾಕದಾಗ ಕ್ಯಾರೆ ಅಂದವರಲ್ಲ ನೀವು. ಇನ್ನು ಅವ್ರು ಕಾಂಗ್ರೆಸ್ ಪಕ್ಷನವ್ರು ಬೇಜಾರಾದ ತಕ್ಷಣ ಏನು ನಿಮ್ಮ ಮನಸ್ಸಿಗೆ ಅಷ್ಟು ಮೃದು ಆಗಿಬಿಡ್ತು? ಏನ್ ಪಕ್ಷಕ್ಕೇನಾರೋ ಕರೆಯೋ ಯೋಚನೆ ಐತೇನ್ರೀಪಾ?
ನನ್ನ ಜೊತೆ ಬನ್ನಿ ಅಂತ ನಾನು ಕರೀಲಿಲ್ಲ.
ಓಕೆ, ಹಂಗಿದ್ರೆ ಅಂಬಿ ಅಣ್ಣಗೆ ಯಾಕೆ ಕಾಲ್ ಮಾಡಿದ್ರಿ?
ಅಂಬರೀಷ್ ಅವರು ವಿಧಾನಸಭಾ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀವಿ ಅಂತ ಹೇಳಿ ಅಲ್ಲೇ ಅನೌನ್ಸ್ ಮಾಡಿದ್ರು.
ಓಕೆ,
ನಾನು ಹೇಳಿದೆ, ಯಾಕಪ್ಪ ಕೊಡ್ತೀಯ ವಿಧಾನಸಭಾ ಸ್ಥಾನ?
ಇದಕ್ಕೆ ಸ್ಥಾನಕ್ಕೆ ಸದಸ್ಯತ್ವಕ್ಕೆ ಕೊಡೋದು ಬೇಡ, ಇನ್ನೂ 2 ವರ್ಷ ಇದೆ, ಯಾಕಪ್ಪ ಕೊಡಬೇಕು ಅಂತೇಳಿ ನಾನು ಅವ್ರಿಗೆ ವಿನಂತಿ ಮಾಡೋದು ಸತ್ಯ.
ಹೋಗ್ಲಿ ಬಿಡ್ರಿಪ್ಪ, ಗೌಡರ ಆಟ ಬಲ್ಲವರ್ ಯಾರೀಪ.
ಇದೊಂದು ಮಾತು ಹೇಳ್ಬಿಡ್ತೀನಿ. ಒಂದು ಸಂತೋಷ ಏನಿದೆ ಅಂದರೆ,
ಅಲ್ಲಿ ಸಂತೋಷದ ವಿಷಯ ಏನ್ರಿ ಅದು ಹೇಳ್ರಿಪ್ಪ ಬೇಗ.
ಮೂಲ ಕಾಂಗ್ರೆಸ್ಸು ಮನೇಲಿ ಕೂತಿದ್ದಾರೆ, ನನ್ನ ಸಂಗಡಿಗರು ಈ ದೇಶ ಆಳ್ತಾ ಇದ್ದಾರೆ, ಕರ್ನಾಟಕನ.
ಓಕೆ.
ಅಟ್ಲೀಸ್ಟ್ ನನ್ನ ಜೊತೆ ಇದ್ದಂಥವರು ಕರ್ನಾಟಕ ಆಳ್ತಾ ಇದ್ದಾರಲ್ಲ, ಒಂದು ಉತ್ತಮ ಆಡಳಿತ ಕೊಡಿ ಅಂತ ಅವ್ರಿಗೆ ವಿನಂತಿ ಮಾಡ್ತೇನೆ.
ಆಹಾ, ಇದಪ್ಪ ಗೌಡರ ಗದ್ದಲ ಅಂದ್ರ. ಅಲ್ರಿ ಅದನ್ನ ಹಿಂಗೂ ಯಾಕೆ ಅನ್ಕೋಬಾರ್ದು ನೀವು? ಹೆಂಗ ಅಂದ್ರೆ ನಿಮ್ಮ ಗರಡಿಯಲ್ಲಿ ಪಳಗಿದವ್ರೆ ಈಗ ರಾಜ್ಯ ಆಳಾಕತ್ತಾರಲ್ಲ. ಒಂದು ಪಕ್ಷದಲ್ಲಿ ಆ ಪೈಲ್ವಾನ್ರೆಲ್ಲ ನಿಮ್ಮ ಜೊತೆಗೇನೆ ಇವತ್ತು ಇದ್ದಿದ್ರು ಅಂತಂದ್ರೆ ನೀವು ದೇಶನ ಆಳ್ಬೋದಿತ್ತಲ್ರಿ. ಈಗ ಅದ್ರ ಬಗ್ಗೆ ಯೋಚನೆ ಮಾಡಿ ಪ್ರಯೋಜನ ಇಲ್ಲ ಬಿಡ್ರಿ. ಗುತ್ತೇದಾರವ್ರೆ ಏನ್ರಿಪ್ಪ KPCC member ಸ್ಥಾನಕ್ಕೆ ನೀವು ರಾಜೀನಾಮೆ ಕೊಟ್ರಂತೆ, ಏನಾತ್ ಮುಂದೆ?
ಎಲ್ಲವನ್ನು ಹೇಳೋ ಆಸೆಯಾದರೆ ಹೇಳಲಿಕ್ಕೆ ಹೈಕಮಾಂಡ್ ತೊಂದರೆ.
ಶ್ರೀಮಾನ್ ಸಿದ್ದರಾಮಯ್ಯನವರು 2 ದಿವಸ ಆದಮೇಲೆ ಫೋನ್ ಮಾಡಿದ್ರು.
ಓಕೆ.
ಇಲ್ಲ ನಿಂಗೆ ಅನ್ಯಾಯ ಆಗಿದೆ ಗುತ್ತೇದಾರ್, ಸಾರಿ, ನೀನು ಯಾವ ನಿಗಮ ಮಂಡಳಿ ಬೇಡ್ತಿ ಕೊಡ್ತೀನಿ, ಚೇರ್ಮನ್ ಮಾಡ್ತೀನಿ, ದಯವಿಟ್ಟು ರಾಜೀನಾಮೆ ಕೊಡಬೇಡ ಅಂತ ಒಂದು ಅಭಿಮಾನ ಮಾತನಾಡಿದಾಗ ನಾನು ಅವ್ರಿಗೆ ಹೇಳಿದೆ, ಇಲ್ಲ ಸರ್ ನಿಮ್ಗೆ ನಮಸ್ಕಾರ, ನೀವು ಫೋನ್ ಮಾಡಿದ್ರಿ ನಂಗೆ thanks, ಅದನ್ನು ಇನ್ನು ಅದು ಯಾವ್ಯಾವ ನಿಗಮ ಮಂಡಳವೋ ಅವನು ಖರ್ಗೆಜಿಯವರು ನೀವು ಕಲ್ತು ಹಂಚ್ರಿ.
ಹಾಂ
ಯಾಕೆ ಈ ರಾಜ್ಯ ಕಾಂಗ್ರೆಸ್ ಪಕ್ಷದ ಸಂಪೂರ್ಣ ಅಭಿವೃದ್ಧಿಯ ಜವಾಬ್ದಾರಿ ನಿಮ್ಮ ಕೈಗದ. ಈಗ ಇದಕ್ಕೆ ಸರ್ವನಾಶ ಮಾಡ್ತಕ್ಕಂಥದ್ದಕ್ಕೂ ನೀವು ಇಬ್ಬರೇ ಸಾಕು ಅನ್ನೋಂಥ ಮಾತನ್ನು ಮುದ್ದೆ
ಹಾಂ, ಒಳ್ಳೆ ಕೆಲಸ ಮಾಡಿದ್ರಿ ಬಿಡ್ರಿ. ಹೇಳ್ರಿಪ್ಪ ಮುಂದೆ.
ದಯವಿಟ್ಟು ನನಗೆ ಸ್ವಲ್ಪ ವಿಶ್ರಾಂತಿ ಬೇಕಾಗಿದೆ.
ವಿಶ್ರಾಂತಿ ಅಂದ್ರೆ ಸನ್ಯಾಸಿ ಆಗ್ಬಿಡ್ತೀರನ್ರಿಪ್ಪ?
ರಾಜಕೀಯ ಸನ್ಯಾಸಿ ತಗೊಳ್ಳಲ್ಲ, ನಾನು ವಯಸ್ಸಾಗಿಲ್ಲ ನನಗೆ.
ಹ್ಞೂ
ರಾಜಕೀಯದಲ್ಲಿ ಸಕ್ರಿಯವಾಗಿರಮ್ಮ, ಕಿಂಗ್ ಮೇಕರ್ ಆಗಿರಮ್ಮ, ಕಿಂಗ್ ಆಗೋದು ಬೇಡ. ಕಿಂಗ್ ಮೇಕರ್ ಆಗ್ಬೇಕಾದ್ರೆ ನಿಮ್ಮ ಆಶೀರ್ವಾದ ಬೇಕು. ನೀವೇನು ಹೇಳ್ತೀರಿ ಅದಕ್ಕೆ ನಾನು ಬದ್ಧನಿದ್ದೀನಿ.
ನೀವು ಕಿಂಗ್ ಮೇಕರ್ ಆಗ್ಬೇಕಂದ್ರೆ ನಿಮ್ಮನ್ನ ನಾವು ಮೇಕ್ ಇನ್ ಇಂಡಿಯಾ ಕರ್ಕೊಂಡು ಹೋಗ್ಬೇಕಾಗತ್ತೆ. ನೋಡೋಣ, ಅದ್ರ ಬಗ್ಗೆ ವಿಚಾರ ಮಾಡಿ ನಿಮಗೆ ಹೇಳ್ತೇನೆ ಅಂತ, ನೀವು ಅಲ್ಲಿವರೆಗೂ ವೇಟ್ ಮಾಡ್ರಿ.